ಪ್ರಾಚೀನ ಭಾರತದ ನಾಗರಿಕತೆಗಳು ಸಿಂಧೂ ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ. ಚಟುವಟಿಕೆ ರಸಪ್ರಶ್ನೆ. ಮೊದಲನೇ ತಂಡ ಭಗತ್ ಸಿಂಗ್, ಎರಡನೇ ತಂಡ ಚಂದ್ರಶೇಖರ ಆಜಾದ್. ಮೊದಲನೇ ತಂಡ ಪರಿಚಯ ಮಾಡಿಕೊಳ್ಳಿ ಪರಿಚಯ ಮಾಡಿಕೊಳ್ಳಿ.
ನನ್ನ ಹೆಸರು ಯಶವಂತ್, ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಲಿಖಿತ್, ನಾನು ಎಂಟನೇ ತರಗತಿ ಓದುತ್ತೇನೆ.
ನನ್ನ ಹೆಸರು ಕುಶಾಲ್, ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಸಿದ್ಧಾರ್ಥ, ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ.
ಎರಡನೇ
ನನ್ನ ಹೆಸರು ತಿಪ್ಪೇಶ್, ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಭರತ್, ನಾನು ಎಂಟನೇ ತರಗತಿಯಲ್ಲಿ ಓದುತ್ತೇನೆ.
ನನ್ನ ಹೆಸರು ಆಕಾಶ್, ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಅಕ್ಷಯ್, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಲ್ಲರದು ಪರಿಚಯ ಮುಗಿತು. ಈಗ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮೊದಲನೇ ತಂಡ, ಋಗ್ವೇದವು ಇಂದಿಗೆ ಎಷ್ಟು ವರ್ಷ ಹಳೆಯದು?
ಸುಮಾರು ಮೂರು ವರ್ಷಗಳಷ್ಟು ಹಳೆಯದು.
ಮೂರು ಸಾವಿರ ವರ್ಷ.
ಮೂರು ಸಾವಿರ
ತಪ್ಪು ಉತ್ತರ.
ಸರ್, ಮೂರು ಮ್ಯಾಮ್, ಮೂರು ಸಾವಿರ.
ತಪ್ಪು.
ಮೂರು ಸಾವಿರ.
ಮೂರು ಸಾವಿರ.
ಮೂರು ಸಾವಿರಗಳಷ್ಟು ಹಳೆಯದು. ಮೂರು ಸಾವಿರ ವರ್ಷಗಳು ವರ್ಷಗಳಷ್ಟು.
ಸರಿ ಉತ್ತರ.
ಕರೆಕ್ಟಾಗಿ ಕ್ಲಿಯರಾಗಿ ಹೇಳಬೇಕು ನೀಟಾಗಿ.
ಹತ್ತು ಅಂಕಗಳು.
ಮೂರು ಸಾವಿರ ವರ್ಷಗಳಷ್ಟು ಹಳೆಯದು.
ಎರಡನೇ
ಹ್ಞೂ.
ಎರಡನೇ ಟೀಮ್, ಸಪ್ತ ಸಿಂಧುಗಳು ಯಾವುವು?
ಯಾಕ್ರ ಹಿಂಗ್ ಬರ್ದಿದ್ದೀರಾ?
ಪಾಸ್. ಪಾಸ್. ಗೊತ್ತಿಲ್ಲ. ವಿಸ್ತಾರ, ಆಸ್ಮೇಕಿ, ಪರುಕ್ತಿ, ವಿಪಾ ವಿಪಾಶ, ಸುತುದ್ರಿ.
ಶತುದ್ರಿ.
ಶತುದ್ರಿ. ಮೊದಲನೇ ತಂಡ, ಕಾಲಿ ಬಗನ್ ಬಗನ್ ಪ್ರದೇಶದಲ್ಲಿ ಕಾಲಿಬಂಗಾನ್ ಪ್ರದೇಶದಲ್ಲಿ ಸಿಂಧೂ ನಾಗರಿಕತೆ ಯಾವ ವರ್ಷದಲ್ಲಿ ಪತ್ತೆ ಹಚ್ಚಲಾಗಿದೆ?
ಕಾಲಿಬಂಗನ್.
ಸಾವಿರದ ಒಂಬೈನೂರ ಹದಿನೇಳು.
ಕರೆಕ್ಟ್ ಉತ್ತರ. ಎರಡನೇ ತಂಡ, ಹರಪ್ಪದಲ್ಲಿ ಪ್ರಾಚೀನ ನಾಗರಿಕತೆಯ ಕುರುಹುಗಳನ್ನು ಯಾವ ವರ್ಷ ಪತ್ತೆ ಹಚ್ಚಲಾಗಿದೆ?
ಸಾವಿರದ ಒಂಬೈನೂರ ಇಪ್ಪತ್ತೊಂದು.
ಕರೆಕ್ಟ್ ಉತ್ತರ. ಮೊದಲನೇ ತಂಡ, ಸಿಂಧೂ ನಾಗರಿಕತೆಯ ಮುದ್ರೆಗಳ ಮೇಲೆ ಕಂಡುಬಂದಿರುವ ಚಿಹ್ನೆಗಳು ಯಾವುವು?
ನೇರ ಕ್ವಶನಿಗೆ ಟೈಮ್ ಇರುತ್ತೆ, ಯೋಚನೆ ಮಾಡಿ ಹೇಳಿ ಮಾತಾಡ್ಕೊಂಡು.
ಹಸನ್ ಪಾಸ್.
ಪಶುಪತಿ, ಇಣಿಲು ಬಸವ ಒಂದೇ ಕೊಂಬಿರುವ ಕಾಲ್ಪನಿಕ ಪ್ರಾಣಿಯ ಏಕಶೃಂಗ ಮುದ್ರೆಗಳು ಕಂಡುಬಂದಿವೆ.
ಕರೆಕ್ಟ್ ಉತ್ತರ. ಐದು ಅಂಕಗಳು. ಎರಡನೇ ತಂಡ. ಸಮುದ್ರ ವಾಣಿಜ್ಯದ ಪ್ರಮುಖ ಕೇಂದ್ರ ಯಾವುದು?
ಗುಜರಾತಿನ ಲೋಥಲ್ ಎಂಬ ಲೋಥಲ್ ಸಮುದ್ರ ವಾಣಿಜ್ಯದ ಪ್ರಮುಖ ಕೇಂದ್ರವಾಗಿತ್ತು.
ಕರೆಕ್ಟ್ ಉತ್ತರ.
ಲೋದಾಲ ಲೋದಾಲ ಲೋಥಾಲ್ ಮತ್ತೆ ಕರೆಕ್ಟಾಗಿ ಹೇಳ್ಬೇಕು.
ಲೋಥಲ್.
ಹಾಂ.
ಇಲ್ಲಿಗೆ ಒಂದನೇ ಸುತ್ತು ಮುಕ್ತಾಯವಾಗಿದೆ.
ಅವ್ರಿಗೊಂದು ಕೇಳ್ಬೇಕು, ನೀನು ಕೇಳ್ಬೇಕು.
ಹ್ಞೂ.
ಎರಡನೇ ಸುತ್ತು.
ಎರಡನೇ ಒಂದೇ ಸುತ್ತ
ಎರಡನೇ ನಮಗೆ ಇನ್ನೂ ಬರಬೇಕು. ಇಲ್ಲ, ಎರಡನೇ.
ಹಾಂ, ಎರಡನೇ ಸುತ್ತು ಎರಡನೇ ತಂಡದಿಂದ ಈಗ.
ಮೊದಲನೇ ಪ್ರಶ್ನೆ, ಆಗ ಇದ್ದ ಬುಡಕಟ್ಟುಗಳು ಯಾವುವು?
ಹಾಂ, ಎರಡನೇ ತಂಡಕ್ಕೆ.
ಮಿಸ್ ಇವರಿಗೆ.
ಎರಡನೇ ತಂಡ.
ಅಲ್ಲಪ್ಪ, ಒಂದನೇ ಸುತ್ತು ಒಂದನೇ ತಂಡದಿಂದ ಸ್ಟಾರ್ಟ್ ಮಾಡಿದ್ದಲ್ವಾ? ಈಗ ಎರಡನೇ ಸುತ್ತು ಎರಡನೇ ತಂಡದಿಂದ. ಹಾಂ,
ಭರತ ಭರತಪುರ, ಅನುಯದ ಬುಡ ಮುಂತಾದವುಗಳು ಆಗ ಇದ್ದ ಬುಡಕಟ್ಟುಗಳಾಗಿದ್ದವು.
ಕರೆಕ್ಟ್ ಉತ್ತರ. ಎರಡನೇ ತಂಡ. ಯಾವ ತಾಳದಲ್ಲಿ ಮಳೆ ನೀರನ್ನು ಸಂಗ್ರಹಿಸುವ ವ್ಯವಸ್ಥೆ ಇತ್ತು?
ಒಂದನೇ ತಂಡಕ್ಕೆ.
ಒಂದನೇ ತಂಡ.
ಪ್ರಾಚೀನ ಕಾಲದಲ್ಲಿ.
ತಪ್ಪು ಉತ್ತರ. ಪಾಸ್.
ದೋಲ್ ಎಂಬ ಪ್ರದೇಶದಲ್ಲಿ ಲೋಧ್ ಎಂಬ ಪ್ರದೇಶದಲ್ಲಿ ಮಳೆ ನೀರನ್ನು ಸಂಗ್ರಹಿಸುವ ವ್ಯವಸ್ಥೆ ಇತ್ತು.
ತಪ್ಪು ಉತ್ತರ. ಧೋಲಾವೀರ ಎಂಬ ಪ್ರದೇಶದಲ್ಲಿ ಮಳೆ ನೀರನ್ನು ಸಂಗ್ರಹಿಸುವ ವ್ಯವಸ್ಥೆ ಇತ್ತು.
ದೋಲಲ್ಲ, ದೋಲವೀರ ಅಂತ ಹೇಳ್ಬೇಕು.
ಎರಡನೇ ತಂಡ. ಆರ್ಯದ ಆಗಮನದ ಸಿದ್ದು ಸಿದ್ಧಾಂತವನ್ನು ತಪ್ಪೇ ತಪ್ಪೆಂದು ಹೇಳಿದವರು ಯಾರು?
ಸಿದ್ಧಾಂತವನ್ನು ತಪ್ಪೆಂದು
ಕೌಟಿಲ್ಯನ ಅರ್ಥಶಾಸ್ತ್ರ.
ಅವರಿಗೆ
ಮಿಸ್ ಇವರಿಗೆ.
ಕೌಟಿಲ್ಯನ ಅರ್ಥಶಾಸ್ತ್ರ.
ತಪ್ಪು ಉತ್ತರ. ಪಾಸ್.
ಆಯಿತು, ತಪ್ಪುತ್ರ ಆಯಿತು, ಪಾಸ್ ಅವರಿಗೆ, ಒಂದನೇ ತಂಡಕ್ಕೆ ಪಾಸ್. ಅದಕ್ಕೆ ಹೇಳಿದ್ದು ನೇರ ಪ್ರಶ್ನೆಗೆ ಟೈಮ್ ಇರುತ್ತೆ, ಯೋಚನೆ ಮಾಡಿ ಹೇಳಿ ಮಾತಾಡ್ಕೊಂಡು ಅಂತ. ಹ್ಞೂ.
ಗೊತ್ತಿಲ್ವಾ?
ಮ್ಯಾಮ್ ಇವಾಗ ಐದದು ಕೊಟ್ರಿ ಮ್ಯಾಮ್ ಇವಾಗ ಪಾಸಿಂಗ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಆರ್ಯರ ಆಗಮನದ ಸಿದ್ಧತೆಯನ್ನು
ನಾನು ಹೇಳ್ತಿದ್ದೆ ಮೇಲೆ
ಸಿದ್ಧಾಂತವನ್ನು ತಪ್ಪೆಂದು ಹೇಳಿದರು.
ತಪ್ಪೆಂದು ಹೇಳಿದರು.
ಮಾತಾಡ್ಕೊಂಡು ಹೇಳಿ ಆಯಿತಾ?
ನನಗೆ ಗೊತ್ತಿತ್ತು, ಕನ್ಫ್ಯೂಸ್ ಮಾಡಿ.
ಅದಕ್ಕೆ ಹೇಳಿದ್ದು ಮಾತಾಡ್ಕೊಳ್ಳಿ, ಟೈಮ್ ಇರುತ್ತೆ ನೇರ ಪ್ರಶ್ನೆಗೆ ಅಂತ.
ಮೊದಲನೇ ತಂಡ.
ಹಾಂ,
ಸಿಂಧೂ ಸರಸ್ವತಿ ನಾಗರಿಕತೆಯ ವಗರಗಳು ವಗರಗಳ
ಸಿಂಧೂ ಸರಸ್ವತಿ ನಾಗರಿಕತೆಯ ಹ್ಞೂ
ವಗರಗಳ ವಾರಗಳ
ನಗರ ವಾರ ನಗರ
ಹ್ಞೂ
ನಗರಗಳ
ಹ್ಞೂ ನಗರಗಳ ತಪ್ಪಕೊಂಡು ನಗರಗಳ
ನಗರಗಳ ಉದ್ದಳತೆಗಳು ಯಾವ ಗ್ರಂಥದ ಉಲ್ಲೇಖಗಳಿಗೆ ಹೊಂದಿಕೊಳ್ಳುತ್ತದೆ?
ಉದ್ದಳತೆಗಳು ಹ್ಞೂ ಉಲ್ಲೇಖಗಳಿಗೆ ಹೊಂದಿಕೊಳ್ಳುತ್ತವೆ.
ಕೌಟಿಲ್ಯನ ಅರ್ಥಶಾಸ್ತ್ರ.
ಹ್ಞೂ ಹ್ಞೂ ಟೈಮ್ ಇರುತ್ತೆ, ನೇರ ಪ್ರಶ್ನೆಗೆ ಯೋಚನೆ ಮಾಡಿ ಹೇಳಿ, ಟೈಮ್ ತಗೊಳ್ಳಿ ಆಯಿತಾ, ಮಾತಾಡ್ಕೊಳ್ಳಿ.
ಕರೆಕ್ಟ್ ಉತ್ತರ.
ಹಾಂ
ಎರಡನೇ ತಂಡ. ಪ್ರಪಂಚದ ಅತ್ಯಂತ ಪ್ರಾಚೀನ ವಾಗ್ಮಯ ಯಾವುದು?
ಋಗ್ವೇದ. ಋಗ್ವೇದ.
ಕರೆಕ್ಟ್ ಉತ್ತರ. ಮೊದಲನೇ ತಂಡ. ಡ್ಯಾಶ್ ಋಗ್ವೇದ ಕಾಲದಲ್ಲಿ ಅತಿ ದೊಡ್ಡ ಮತ್ತು ಪವಿತ್ರ ನ ನದಿಯಾಗಿತ್ತು.
ಸರಸ್ವತಿ.
ಕರೆಕ್ಟ್ ಉತ್ತರ. ಇಲ್ಲಿ ಎರಡನೇ ಸುತ್ತು ಮುಕ್ತಾಯವಾಗಿದೆ. ಗಂಗಾ ನಿಮಗೆ
ನಮಗೆ ನಾನು
ಅವ್ರು
ಹ್ಞೂ ಅವ್ರಿಗೆ ಒಂದನೇ ತಂಡ, ಒಂದನೇ ತಂಡ. ಹಾಂ,
ಗಂಗಾ ಮತ್ತು ಯಮುನಾ ನದಿಗಳ ಬಯಲನ್ನು ಡ್ಯಾಶ್ ಎಂದು ಕರೆಯಲಾಗಿದೆ.
ಆರ್ಯ.
ಆರ್ಯ.
ಇನ್ನೂ ಐತೆ ಹೇಳು. ಗೊತ್ತಿಲ್ವಾ? ಪಾಸ್.
ಆರ್ಯಭಟ.
ಆರ್ಯ
ಆರ್ಯವರ್ತ.
ವ್ರತ.
ಆಯ ಹಾಂ ವ್ರತ ಅಲ್ಲ, ಆರ್ಯವ್ರತ.
ಕರೆಕ್ಟ್.
ಐದು ಮಾರ್ಕ್ಸು ಪಾಸಿಂಗ್ ಕ್ವಶನ್. ಹ್ಞೂ
ಎರಡನೇ ತಂಡ. ಸಿಂಧು ಸರಸ್ವತಿ ನಾಗರಿಕತೆಯ ಕಾಲ್ಪನಿಕ ಡ್ಯಾಶ್ ಎಂದು ವಿದ್ವಾಂಸರು ಕರೆಯುತ್ತಾರೆ.
ಉತ್ತರ ವೇದಯುಗ.
ಕರೆಕ್ಟ್ ಉತ್ತರ. ಮೊದಲನೇ ತಂಡ. ಸಿಂ ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಸ್ನಾನಗೃಹ ಡ್ಯಾಶ್ ಪಟ್ಟಣದಲ್ಲಿದೆ.
ಹೇಳ್ತೀನಿ.
ವಿಶ್ವಂ.
ಆ?
ವಿಶ್ವಂ.
ತಪ್ಪು ಉತ್ತರ, ಪಾಸ್.
ಮೊಹೆಂಜೊದಾರೋ.
ಕರೆಕ್ಟ್ ಉತ್ತರ. ಎರಡನೇ ತಂಡ ಸಿಂಧ್. ಡ್ಯಾಶ್ ಬೆಂಕಿಯ ಬ ಒಲೆಗಳು ಬಂದಿದೆ.
ಕಾಲಿಬಂಗಾನ್ ಲೋಥಾಲ್ನಲ್ಲಿ.
ಕಾಲಿಬಂಗನ್ ಮತ್ತು ಲೋಥಾಲ್ನಲ್ಲಿ.
ಲೋಥಾಲ್ನಲ್ಲಿ. ಹ್ಞೂ.
ಕರೆಕ್ಟ್ ಉತ್ತರ. ಮೊದಲನೇ ತಂಡ. ಡ್ಯಾಶ್ ವ್ಯವಸ್ಥಿತವಾದ ಸಂಗ್ರಹಣೆಯ ಕೊಠಡಿಗಳು
ಇದ್ದವು. ಹ್ಞೂ.
ಇದ್ದವು.
ಡ್ಯಾಶ್ನಲ್ಲಿ ವ್ಯವಸ್ಥಿತವಾದ ಸಂಗ್ರಹಣಾ ಕೊಠಡಿಗಳಿದ್ದವು. ಎಲ್ಲಿ ಅಂತ ಹೇಳಬೇಕು.
ಬೇರೆ ಕ್ವಶನ್ ಕ್ವಶನ್ ಕ್ವಶನ್
ಕ್ವಶನ್.
ಡ್ಯಾಶ್ ವ್ಯವಸ್ಥಿತವಾದ ಸಂಗ್ರಹಣೆಯ ಕೊಠಡಿಗಳು ಇದ್ದವು.
ಯೋಚನೆ ಮಾಡಿ, ಮಾತಾಡ್ಕೊಳ್ಳಿ.
ಯೋಚನೆ ಮಾಡಿ ಕ್ಲೀನಾಗಿ. ತಪ್ಪು ಉತ್ತರ, ಪಾಸ್.
ಹರಪ್ಪ ಹರಪ್ಪ ಮತ್ತು ಲೋಥಾಲ್ನಲ್ಲಿ.
ಕರೆಕ್ಟ್ ಉತ್ತರ. ಹರಿಯಾ ಸೆಕೆಂಡ್. ಹರಿಯಾಣದ ಡ್ಯಾಶ್ ಅಗ್ನಿ ಪೂಜೆಗೆ ವಿ- ಮೀಸ್- ಮೀಸಲಾದ ಒಂದು ದೇವಾಲಯವಿದೆ, ಗು- ಗುರುತಿಸಬಹುದು.
ವಿಷಂ.
ತಪ್ಪು ಉತ್ತರ.
ವಿಶ್ವಂ.
ವಿಶ್ವಂ.
ಹ?
ವಿಶ್ವಂ.
ತಪ್ಪು ಉತ್ತರ.
ಹಾಂ.
ಬನವಾಲಿ.
ವನವಾಲಿ.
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 ವನವಾಲಿ ಅಲ್ಲ.
ಯಾರು?
ನಮಗೆ ನಮಗೆ
ಮೂರನೇ ಸುತ್ತು ಮುಕ್ತಾಯವಾಗಿದೆ. ಯಾರಿಗಿದೆ? ಉತ್ತರ ವೇದಗಳ ಕಾಲದಲ್ಲಿ ಜನರನ್ನು ಡ್ಯಾಶ್ ಎಂದು ಕರೆಯಲಾಗುತ್ತಿದೆ.
ವಿಷಂ.
ಕರೆಕ್ಟ್ ಉತ್ತರ.
ನಮಗೆ.
ಓ ನಮಗೆ.
ಓ ಅಲ್ಲ ಅಲ್ಲ, ಓ ನಮಗೆ.
ಓ ನಾನೇ ನಾನು.
ಊರಿಗೆ ಊರಿಗೆ.
ಹ್ಞೂ.
ಉತ್ತರ ವೇದ ಕಾಲದಲ್ಲಿ ಗೋವುಗಳನ್ನು ಡ್ಯಾಶ್ ಸಂಚಿಸುತ್ತಿದ್ದರು.
ಸೂಚಿಸುತ್ತಿದ್ದವು. ಗೋವುಗಳು ಡ್ಯಾಶ್ ಸೂಚಿಸುತ್ತಿದ್ದವು.
ಸೂಚಿಸುತ್ತಿದ್ದವು. ತಡಿ.
ಒಂದನೇ ತಂಡಕ್ಕೆ. ಅವ್ರು ಒಂದನೇ ತಂಡದವ್ರು ಯೋಚನೆ ಮಾಡಿ ಹೇಳ್ತಾರೆ ಬಿಡಿ. ಅವ್ರು ಹೇಳಿದ್ರೆ ನಿಮಗೆ ಬರುತ್ತೆ, ಪಾಸ್ ಆಗುತ್ತೆ ಕ್ವಶನ್.
ಉತ್ತರ ವೇದ ಕಾಲದಲ್ಲಿ ಗೋವುಗಳನ್ನು ಡ್ಯಾಶ್ ಪೂಜಿಸುತ್ತಿದ್ದವು.
ಉತ್ತರ ವೇದ.
ತಪ್ಪು ಉತ್ತರ. ಸಂಪತ್ತನ್ನು. ಕರೆಕ್ಟ್ ಉತ್ತರ. ಉತ್ತರ ವೇದ ಕಾಲದಲ್ಲಿ ಪ್ರಾಣಿ ಎಂದರೆ ಡ್ಯಾಶ್.
ಕುದುರೆ.
ಕರೆಕ್ಟ್ ಉತ್ತರ. ಸಂ ಸುನ್ ಸುಸಂನಿಯತರಾದ ಸಂಭಾವಿತ
ಮ್ಯಾಮ್ ಹೇಗೆ ಮ್ಯಾಮ್
ಸುಸಂಸ್ಕೃತರಾದ.
ಸುಸಂಸ್ಕೃತರಾದ ಸಂಭಾವಿತರ ಜನರ ಜನರನ್ನು ಡ್ಯಾಶ್ ಎಂದು ಕರೆಯಲಾಗಿದೆ.
ಹ್ಞೂ ಯಾರಿಗೆ, ಯಾವ ಗ್ರೂಪಿಗೆ ಕ್ವಶನ್ ಅದು?
ಮಿಸ್ ಮೊದಲನೇ
ಒಂದನೇ ಗ್ರೂಪಿಗೆ. ಹಾಂ, ಮೊದಲನೇ ತಂಡ.
ಗೊತ್ತಿಲ್ವಾ? ಪಾಸ್.
ಆರ್ಯ.
ಕರೆಕ್ಟ್ ಉತ್ತರ. ಎರಡನೇ ತಂಡ. ಉತ್ತರ ವೇದ ಕಾಲದಲ್ಲಿ ವರ್ತ ವರ್ತಕರನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ.
ಪ್ರಾಣಿಗಳಿಂದ.
ಪ್ರಾಣಿಗಳೆಂದು. ಕರೆಕ್ಟ್ ಉತ್ತರ.
ಪ್ರಾಣಿನ?
Yes ma'am.
Yes ma'am.
ಪಣಿ.
ಮಿಸ್, ಹಂಗೆ ಕ್ವಶನ್.
ಪ್ರಾಣಿಗಳು.
ನಾನು ಹೇಳಿದ್ದೆ ಪಣಿ, ಪ್ರಾಣಿ ಅಲ್ಲ ಅದು, ಪಣಿ. ತಪ್ಪು, ಯಾರಿಗೂ ಇಲ್ಲ ಉತ್ತರ ಹಂಗರ್ತಿ.
ಪಣಿಗಳಲ್ಲಿ.
ಪಣಿಗಳೆಂದು. ನಾನು ಅವತ್ತು ಒಂದೊಂದೇ ಕ್ವಶನ್ಗೆಲ್ಲ ಉತ್ತರ ಹೇಳೀನಿ. ಹಾಂ. ಹ್ಞೂ.
ಮಿಸ್, ಆತು, ಮುಗೀತು.
ಹ್ಞೂ.
ಒಟ್ಟು ಅಂಕಗಳು
ಟೋಟಲ್ ಹಮ
ಹ್ಞೂ.
ಒಟ್ಟು ಅಂಕಗಳು ನಲವತ್ತು. ಎಂಬತ್ತೈದು, ತೊಂಬತ್ತು, ಎಂಬತ್ತೈದು, ನೂರು, ನೂರ ಐದು.
ನೂರ ಹತ್ತು ಅಂಕಗಳು. ಹತ್ತು ಇಪ್ಪತ್ತು. ವೇದಗಳ ಕಾಲದಲ್ಲಿ ಜನರನ್ನು ಡ್ಯಾಶ್ ಎಂದು ಕರೆಯಲಾಗುತ್ತಿದೆ.
ಮಾತಾಡ್ಕೊಳ್ಳಿ ಕುತ್ಕೊಂಡು ಸುಮ್ಮನೆ, ಟೈಮ್ ಇರುತ್ತೆ, ಪಟ್ ಅಂತ ಹೇಳ್ಬೇಡಿ ಸಡನ್ನಾಗಿ, ಟೈಮ್ ತಗೊಳ್ಳಿ. ಹ್ಞೂ
ವಿಶ್ವ.
ಕರೆಕ್ಟ್ ಉತ್ತರ. ಹತ್ತು ಅಂಕಗಳು. ಕಾಲದಲ್ಲಿ ಗೋವುಗಳನ್ನು ಡ್ಯಾಶ್ ಸೂಚಿಸುತ್ತಿದ್ದವು.
ಸಂಪತ್ತನ್ನು.
ಕರೆಕ್ಟ್ ಉತ್ತರ. ಉತ್ತರ ವೇದಗಳ ಕಾಲದಲ್ಲಿ ಪ್ರಾಣಿ ಎಂದರೆ ಡ್ಯಾಶ್.
ಹೇ,
ಕುದುರೆ.
ಆ ಕಡೆ ತಿರುಗಿ ಅಂದೆ ನಾನು.
ಕರೆಕ್ಟ್ ಉತ್ತರ.
ಹ್ಞೂ ಚಪ್ಪಾಳೆ ಹೊಡೀರ ಉತ್ತರ.
ಎರಡನೇ ತಂಡ. ಸಂಸ್ಕೃತರಾದ ಸುಸಂಸ್ಕೃತರಾದ ಸುಸಂ ಸುಸಂಸ್ಕೃತರಾದ ಸಂಭಾವಿತರ ಜನರನ್ನು ಡ್ಯಾಶ್ ಎಂದು ಕರೆಯಲಾಗಿದೆ.
ಸುಸಂಸ್ಕೃತರಾದ ಸುಸಂಸ್ಕೃತರು.
ಆರ್ಯ.
ಕರೆಕ್ಟ್ ಉತ್ತರ. ಮೊದಲನೇ ತಂಡ. ಉತ್ತರ ವೇದಗಳ ಕಾಲದಲ್ಲಿ ವರ್ತಕರನ್ನು ಡ್ಯಾಶ್ ಎಂದು ಕರೆಯಲಾಗಿದೆ.
ಏನು ಹೇಳು, ಕ್ವಶನ್ ಹೇಳು.
ಉತ್ತರ ವೇದಗಳ ಕಾಲದಲ್ಲಿ ವರ್ತಕರನ್ನು ಡ್ಯಾಶ್ ಎಂದು ಕರೆಯಲಾಗುತ್ತಿದೆ.
ಹೇಳಿ. ಹೇಳಿ.
ಪಣಿಗಳನ್ನು
ಜೋರಾಗಿ ಹೇಳು.
ಪಣಿ
ಮ್ಯಾಮ್ ತಪ್ಪು.
ಪಣಿ ಪಣಿಗಳೆಂದು.
ತಪ್ಪು.
ಫಣಿಗಳೆಂದು. ಹಾಂ,
ಮ್ಯಾಮ್.
ಸರಿ ಹೇಳೋಣ. ಹ್ಞೂ ಹ್ಞೂ
ಅವ್ರು ಸರಿ ಹೇಳಿದ್ರಲ್ಲ. ನಿಮಗೆ ಅತ್ಯಂತ ಪ್ರಾಚೀನ ವೇದ. ಅತ್ಯಂತ ಪ್ರಾಚೀನ ವೇದ. ಹೇಳ್ರಿ ಬೇಗ.
ಹಾಗೆ ಯಾರಿಗೆ?
ನಿಮಗೆ.
ನಮಗೆ.
ಎರಡನೇ ತಂಡಕ್ಕೆ. ನಿಮಗೆ ಅನ್ಬಾರ್ದು, ತಂಡದ ಹೆಸರು ಹೇಳ್ಬೇಕು. ಎರಡನೇ ತಂಡ, ಒಂದನೇ ತಂಡ. ಹ್ಞೂ.
ವನಮಾಲಿಯಲ್ಲಿ. ತಪ್ಪು ಉತ್ತರ.
ಋಗ್ವೇದ.
ಕರೆಕ್ಟ್ ಉತ್ತರ. ಮೊದಲನೇ ತಂಡ. ಋಗ್ವೇದದಲ್ಲಿ ಉಲ್ಲಂಘಿಸಿದವ ಉಲ್ಲಂಘಿಸುವ ನದಿ.
ಉಲ್ಲೇಖಿಸಿರುವ ನದಿ.
ಉಲ್ಲೇಖಿಸಿರುವ ನದಿ.
ಸರಸ್ವತಿ.
ತಪ್ಪು ಉತ್ತರ. ಬಸ್.
ಸರಸ್ವತಿ ನದಿ.
ತಪ್ಪು ಉತ್ತರ. ಸಿಂಧೂ ನದಿ.
ಎಪ್ಪತ್ತೈದು.
ಓ ಭಾಗ್ಯ, ನಂಗೆ ಇನ್ನೊಂದೈತೆ.
ಹೌದೇ?
ಇಷ್ಟಿಲ್ಲ, ಇನ್ನೊಂದೈತಿ ನಮಗೆ, ಇನ್ನೊಂದು ನಮ್ಗೆ ಇನ್ನೊಂದೈತಿ.
ಫಸ್ಟ್ ನೀ ಇಲ್ಲಿ.
ಓ,
ಇಲ್ಲ, ಅಷ್ಟೇ.
ಅಳಿಲ್ಲ ಅಷ್ಟೇ.
ಅಷ್ಟೇ ಅಂತ.
ಅವ್ರು ನೂರು.
ಎಪ್ಪತ್ತೈದು,
ನೂರು ನೂರು.
ಓ ಓ ಐದು.
ತೊಂಬತ್ತೈದು,
ಎಪ್ಪತ್ತೈದು.
ಎಪ್ಪತ್ತೈದು.
ಐದು.
ಅದು ಪ್ಲಸ್ ಆಯ್ತು ಈಗ.
ಆಗ್ತದೆ. ಹ್ಞೂ.
ಅದು ನೂರು ಬರುತ್ತೆ.
ಎಂಬತ್ತೈದು ಎಂಬತ್ತೈದು.
ಎರಡನೇ ತಂಡ ವಿನ್ ಆಗಿದ್ದಾರೆ. ಮೊದಲನೇ ತಂಡ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ. ವಿಷಯ ಇತಿಹಾಸ, ಘಟಕ ಪ್ರಾಚೀನ ಭಾರತದ ನಾಗರಿಕತೆಗಳು, ಸಿಂಧೂ ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ. ನಾವು ಈಗ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಮೊದಲನೇ ತಂಡ ಭಗತ್ ಸಿಂಗ್, ಎರಡನೇ ತಂಡ ಚಂದ್ರಶೇಖರ ಆಜಾದ್. ಇದರಲ್ಲಿ ಮೊದಲ ಮೊದಲನೇ ಪ್ರ ಪ್ರಥಮ ಬಹುಮಾನವನ್ನು ಚಂದ್ರಶೇಖರ ಆಜಾದ್ ಅವರು ತಗೊ ಪಡೆದಿದ್ದಾರೆ. ಅವರಿಗೆ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ.
ಪೂರ್ವಕ ಧನ್ಯವಾದಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಹೃತ್ಪೂರ್ವಕ ಧನ್ಯವಾದಗಳು.
ಹ್ಞೂ.
ಎರಡನೇ
ಹ್ಞೂ.
ಎರಡನೇ ತಂಡ ಭಗತ್ ಸಿಂಗ್ ಅವರು ಮೊದಲನೇ ತಂಡ ಭಗತ್ ಸಿಂಗ್ ಅವರು ದ್ವಿತೀಯ ಬಹುಮಾನವನ್ನು ತಗೊ ತೆಗೆದುಕೊಂಡಿದ್ದಾರೆ.
ಪಡೆದುಕೊಂಡಿದ್ದಾರೆ. ಹ್ಞೂ.
ಅವರಿಗೆ ಹೃತ್ಪೂರ್ವಕವಾಗಿ
ಧನ್ಯವಾದಗಳು.
ಧನ್ಯವಾದಗಳು.
ಹ್ಞೂ.
ಈ ಕಾರ್ಯ ಈ ಕಾರ್ಯಕ್ರಮದಲ್ಲಿ
ಹೃತ್ಪೂರ್ವಕವಾಗಿ.
ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿದ್ದಕ್ಕೆ ನಿಮಗೆಲ್ಲ ಹೃತ್ಪೂರ್ವಕವಾಗಿ ಧನ್ಯವಾದಗಳು.
ಭಾಗವಹಿಸಿ.
ಮೊದಲನೇ ಸುತ್ತು ಅವರು ಇಪ್ಪತ್ತು ಅಂಕಗಳನ್ನು ಪಡೆದು ಪಡೆದಿದ್ದಾರೆ. ಚಂದ್ರಶೇಖರ ಆಜಾದ್ ಅವರು ಮೊದಲನೇ ಸುತ್ತಿನಲ್ಲಿ ಇಪ್ಪತ್ತೈದು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಎರಡನೇ ಸುತ್ತಿನಲ್ಲಿ ಭಗತ್ ಸಿಂಗ್ ಅವರು ಇಪ್ಪತ್ತು ಅಂಕಗಳನ್ನು ಪಡೆದಿದ್ದಾರೆ.
ಚಂದ್ ಎರಡನೇ ಸುತ್ತಿನಲ್ಲಿ ಚಂದ್ರಶೇಖರ ಆಜಾದ್ ಅವರು ಮೂವತ್ತು ಅಂಕಗಳನ್ನು ಪಡೆದಿದ್ದಾರೆ. ಮೂರನೇ ಸುತ್ತಿನಲ್ಲಿ ಭಗತ್ ಸಿಂಗ್ ಅವರು ಯಾವುದೇ ಯಾವುದೇ ಅಂಕಗಳನ್ನು ಪಡೆದಿಲ್ಲ. ಎರಡನೇ ಎರಡನೇ ತಂಡ ಚಂದ್ರಶೇಖರ ಆಜಾದ್ ಅವರು ಮೂರನೇ ಸುತ್ತಿನಲ್ಲಿ
ಒಂದು ಎಂಟು.
ಮೂವತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ಭಗತ್ ಮೊದಲನೇ ತಂಡ ಭಗತ್ ಸಿಂಗ್ ಅವರು ನಾಲ್ಕನೇ ಸುತ್ತಿನಲ್ಲಿ ಮೂವತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ಎರಡನೇ ಸುತ್ ಎರಡನೇ ತಂಡ ಚಂದ್ರಶೇಖರ ಆಜಾದ್ ಅವರು ಇಪ್ಪತ್ತು ಅಂಕಗಳನ್ನು ಪಡೆದಿದ್ದಾರೆ. ಈ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಜ ಹೆಚ್ಚು ಅಂಕಗಳನ್ನು ಪಡೆ ಪಡೆದುಕೊಂಡು ವಿನ್ ಆಗಿದ್ದಾರೆ ಚಂದ್ರಶೇಖರ ಆಜಾದ್ ಅವರು. ಹೃತ್ಪೂರ್ವಕ ಧನ್ಯವಾದಗಳು.
ಬಗ್ಗೆ ನಮ್ದು ಐದು ನೂರ ಹತ್ತು.
ಭಗತ್ ಸಿಂಗ್ ಅವರಿ ಅವರು ಎರಡನೇ ಸ್ಥಾನ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಬಗ್ಗೆ ಕರೀನಾ ಬಗ್ಗೆ ಲೆಕ್ಕ ನೋಡು. ಬಗ್ಗೆ ತಪ್ಪಾಗಿದೆ. ಹಾ, ನೂರು ನಮ್ದು.
ಅಂಕಗಳನ್ನು ಪಡೆದಿದ್ದಾರೆ.
ಹಾ, ಬರ್ದಾ? ಹಾ,
ಇನ್ನು ಸರಿ ನೋಡಪ್ಪ ಕೌಂಟು.
ಇಪ್ಪತ್ತೈದು ನೂರ ಹತ್ತಂತೆ.
ಮ್ಯಾಮ್ ನೂರು ಬರುತ್ತೆ ಮ್ಯಾಮ್.
ಹಾ ಮ್ಯಾಮ್, ನೂರ ಬರುತ್ತೆ.
ಹಂಡ್ರೆಡ್.
ಹ್ಮ್.
ಸರಿ, ಇಪ್ಪತ್ತೈದು ಮೂವತ್ತೈದು ಎಷ್ಟು?
ಐವತ್ತೈದು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ತೊಂಬತ್ತು, ನೂರ ಹತ್ತು.
ಅರವತ್ತು.
ಕರೆಕ್ಟ್ ಐತೆ, ನೂರ ಹತ್ತು ಸರಿ ಐತೆ ಬಿಡ, ಸರಿ ಇದೆ. ಹಾಂ.
ಮ್ಯಾಮ್ ಮ್ಯಾಮ್ ಅಲ್ಲಿ ಮ್ಯಾಮ್ ಅಲ್ಲ, ಇಪ್ಪತ್ತೈದು ಆದ್ಮೇಲೆ ಮೂವತ್ತು ಹಾಕಿದ್ದಾರೆ.
ಹೌದು, ಐವತ್ತೈದು, ಐವತ್ತೈದು.
ಮ್ಯಾಮ್, ಅಲ್ಲಿ ಮೂವತ್ತು ಮ್ಯಾಮ್, ಎರಡನೇ ಸುತ್ತಲ್ಲಿ ಕೆಳಗೆ.
ಹಾಂ,
ಇಪ್ಪತ್ತು.
ಇಪ್ಪತ್ತು, ಇಪ್ಪತ್ತು ಹಾಕ್ಬೇಕು. ಹಾಂ ಹಾಂ.
ಮ್ಯಾಮ್ ಮೂವತ್ತು ಬರ್ತದೆ ಅದಕ್ಕೆ ನಾನು ಅವಲೇ ನೋಡಿದ್ದೀನಿ ಮೂವತ್ತು.
ಹ್ಞೂ
ನೂರು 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 ಅಷ್ಟೇ.
ಸರಿ ಆಯ್ತಾ ಇವಾಗ?
ಓಯ್, ನೂರ ಇಪ್ಪತ್ತು.
ಇವಾಗ ಸರಿ ಆಯ್ತಾ?
Yes ma'am.
ಹಾಂ.
तो चौदह पकड़ पकड़ झटके झटके दे रहा।
ಸೊ ಇಂದಿನ ತರಗತಿಯಲ್ಲಿ ನಾವು ಇತಿಹಾಸ ವಿಭಾಗದಲ್ಲಿ ಪ್ರಾಚೀನ ಭಾರತದ ನಾಗರಿಕತೆಗಳು, ಸಿಂಧೂ ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ ಈ ಘಟಕಕ್ಕೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೊ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಗತ್ ಸಿಂಗ್ ತಂಡ ಮತ್ತು ಚಂದ್ರಶೇಖರ ಆಜಾದ್ ತಂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು, ಎರಡು ಮತ್ತು ಮೂರು, ನಾಲ್ಕನೇ ಸುತ್ತಲೇ ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಸೊ ಇದರಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡು ತುಂಬಾ ಚೆನ್ನಾಗಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಟ್ಟಿರ್ತಕ್ಕಂಥ ತಂಡ ಯಾವುದಪ್ಪ ಅಂತ ಹೇಳಿದ್ರೆ ಚಂದ್ರಶೇಖರ ಆಜಾದ್ ತಂಡ. ಸೊ ಇವರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯುತ್ತಮವಾಗಿ ಉತ್ತರಗಳನ್ನು ನೀಡಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಕ್ಕೆ ಎಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೊ ಇವರು ಕೂಡ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಇನ್ನೂ ಚೆನ್ನಾಗಿ ಓ ಹೇಳಿದ್ರೆ ಚೆನ್ನಾಗಿರ್ತಿತ್ತು ಉತ್ತರನ. ಸೊ ನೆಕ್ಸ್ಟ್ ಟೈಮ್ಗೆ ಇನ್ನೂ ಚೆನ್ನಾಗಿ ಪ್ರಿಪೇರ್ ಆಗಿ ಚಂದ್ರಶೇಖರ ಆಜಾದ್ ತಂಡಕ್ಕಿಂತ ಹೆಚ್ಚು ಅಂಕಗಳನ್ನು ಪಡ್ಕೊಳ್ಬೇಕು, ಪ್ರಥಮ ಸ್ಥಾನವನ್ನು ಗಳಿಸ್ಕೊಳ್ಬೇಕು ಅಂತೇಳಿ ಅವ್ರಿಗೂ ಕೂಡ ಹೇಳ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಆಯಿತು ಮ್ಯಾಮ್.
ಹಾಗೆ ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ನಮ್ಮ ಭಾಗ್ಯಲಕ್ಷ್ಮಿ ಬಾಯಿ ಅವರು ಕೂಡ ತುಂಬಾ ಚೆನ್ನಾಗಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನನ್ನ ಪರವಾಗಿ ಹಾಗೆ ನಿಮ್ಮೆಲ್ಲರ ಪರವಾಗಿ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.